ಪ್ರತಿದಿನ.
ದೇಶದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಂಟು ಸಾವಿರದ ಮುನ್ನೂರ ಎಂಬತ್ತು ಕೇಸ್ಗಳು ಕಂಡು ಬಂದಿದ್ದಾವೆ. ಇಪ್ಪತ್ನಾಲ್ಕು ಗಂಟೆನಲ್ಲಿನೇ ಎಂಟು ಸಾವಿರದ ಮುನ್ನೂರ ಎಂಬತ್ತು ಕೇಸ್ಗಳು ಭಾರತದಲ್ಲಿ ಕಂಡು ಬಂದಿದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ತೊಂಬತ್ಮೂರು ಜನ ಕೊರೋನಾದಿಂದಾಗಿ ಮೃತಪಟ್ಟಿದ್ದಾರೆ. ಒಟ್ಟು ದೇಶದಲ್ಲಿ ಸೋಂಕಿತರ ಸಂಖ್ಯೆ ಒಂದು ಲಕ್ಷದ ಎಂಬತ್ತೆರಡು ಸಾವಿರದ ನೂರ ನಲವತ್ತ್ ಮೂರಕ್ಕೆ ಏರಿಕೆ ಆಗ್ತಾ ಇದೆ. ಸೊ ಕೊರೋನಾ ಏನು ಕಡಿಮೆ ಆಗ್ತಾ ಇಲ್ಲ, ನಾವು ಲಾಕ್ಡೌನ್ ನ ಸಡಿಲಗೊಳಿಸ್ತಾ ಇದ್ದೇವೆ, ಆದ್ರೆ ಆ ಕೊರೋನಾ ಪಸರಿಸ್ತಾ ಇರ್ತಕ್ಕಂಥ ಪ್ರಮಾಣ ಜಾಸ್ತಿ ಆಗ್ತಾನೆ ಇದೆ. ವಲಸಿಗರ ಕ್ವಾರಂಟೈನ್ ವಿಚಾರದಲ್ಲಿ ಎಡವಟ್ಟಾಗ್ತಾ ಇದೆಯಾ? ವರದಿ ಬರೋಕ್ಕೂ ಮುಂಚೆನೆ ಕ್ವಾರಂಟೈನ್ ಇಂದ ಬಿಡುಗಡೆ ಮಾಡ್ತಾ ಇದ್ದಾರಾ? ಸರ್ಕಾರದ ವಿರುದ್ಧ ಸತೀಶ್ ಜಾರಕಿಹೊಳಿ ಆರೋಪ ಮಾಡಿದ್ದಾರೆ. ಕ್ವಾರಂಟೈನ್ ನಲ್ಲಿ ಇರ್ತಕ್ಕಂಥ ವಲಸಿಗರನ್ನ ವರದಿ ಬರೋದಕ್ಕೂ ಮುಂಚೆನೆ ಮನೆ ಕಳಿಸ್ತಾ ಇದ್ದಾರೆ. ಒಂದ್ ವೇಳೆ ಅವ್ರಿಗೆ ಪಾಸಿಟಿವ್ ಬಂದ್ರೆ, ಬಿಡುಗಡೆ ನಂತರ ಪಾಸಿಟಿವ್ ಬಂದ್ರೆ ಯಾರು ಹೊಣೆ ಅಂತ ಸತೀಶ್ ಜಾರಕಿಹೊಳಿ ಪ್ರಶ್ನೆ ಮಾಡಿದ್ದಾರೆ. ಬೆಳಗಾವಿನಲ್ಲಿ ಸಿಕ್ಕಾಪಟ್ಟೆ ಕೇಸ್ಗಳಿದ್ದಾವೆ. ಆಲ್ರೆಡಿ ಆರ್ನೂರಕ್ಕೂ ಹೆಚ್ಚು ಜನರನ್ನ ಬಿಡುಗಡೆ ಮಾಡಲಾಗಿದೆ. ಸರ್ಕಾರದ ಆದೇಶವಿದೆ ಹೋಗಿ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅಂತ. ಇದಕ್ಕೆ ಯಾರು ಹೊಣೆ? ಬೆಳಗಾವಿ ಡಿಎಚ್ಒ ಶಶಿಕಾಂತ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಸತೀಶ್ ಜಾರಕಿಹೊಳಿ ಅವರ ಆರೋಪಕ್ಕೆ ಏನ್ ಹೇಳ್ತೀರಿ? ಆರ್ನೂರಕ್ಕೂ ಹೆಚ್ಚು ಜನರನ್ನ ಬಿಡುಗಡೆ ಮಾಡಿದ್ದೀರಿ, ಆದ್ರೆ ರಿಪೋರ್ಟ್ ಬರೋದಕ್ಕೂ ಮುಂಚೆನೆ ಬಿಡುಗಡೆ ಮಾಡ್ತಾ ಇದ್ದಾರೆ, ಆಮೇಲೆ ಅವ್ರಿಗೆ ಪಾಸಿಟಿವ್ ಬಂದ್ರೆ ಯಾರು ಹೊಣೆ?
ಅಲ್ಲ, ಈಗ ಸರ್ಕಾರಿ ಆದೇಶದ ಮೇರೆಗೆ ಮುಂಚೆ ಹದಿನಾಲ್ಕು ದಿನ ಕ್ವಾರಂಟೈನ್ ಇತ್ತು, ಆಮೇಲೆ ಮಾಡಿಫಿಕೇಶನ್ ಆಗಿ ಏಳು ದಿನ ಆಯ್ತು.
ಹ್ಮ್
ಏಳು ದಿನ ಆದ್ಮೇಲೆ ಅವರು ಸ್ವಾಬ್ ತಗೊಂಡು ಟೆಸ್ಟ್ ಮಾಡಿ ಬಿಡುಗಡೆ ಮಾಡ್ಬೇಕಂತ ಇತ್ತು.
ಹ್ಮ್
ತದನಂತರ ಮತ್ತೆ ಆದೇಶ ಮಾಡಿಫಿಕೇಶನ್ ಆಗಿ ಸ್ವಾಬ್ ಯಾರು ತಗೊಂಡಿದ್ರು ಕೂಡ ಅವ್ರನ್ನೆಲ್ಲರೂ ಕೂಡ ಏನು ಅವೇಟೆಡ್ ರಿಸಲ್ಟ್ ಇದ್ದವ್ರಿಗೂ ಕೂಡ ಬಿಡುಗಡೆ ಮಾಡ್ಬೇಕಂತ ಸರ್ಕಾರ ಆದೇಶ ಇದೆ.
ಹ್ಮ್ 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 ಹ್ಮ್
ಮತ್ತೆ ನಮ್ಮಲ್ಲಿ ಬಂದಂತ ಟೆಸ್ಟ್ ಮಾಡಿದ್ರಲ್ಲಿ ಸುಮಾರು ಜನರು ನೆಗೆಟಿವ್ ಇದ್ದಾರೆ, ಅಲ್ಲಿ ಇರೋರು ಕೂಡ ಅದೇ ರಿಸಲ್ಟ್ಸ್ ಇದೆ. ಕೆಲವೊಬ್ಬರದ್ದು ಇನ್ನೂ ರಿಸಲ್ಟ್ ಬರ್ಬೇಕಾಗಿದೆ, ಅವೇಟೆಡ್ ಇದೆ.
ಅದ್ ಹೇಗೆ ಸರ್ ಸರ್ಕಾರ ಅದ್ ಹೇಗೆ ಅವೇಟೆಡ್ ಇರೋರನ್ನ ಮನೆ ಕಳ್ಸಿದ್ರೆ ಅವ್ರಿಗೆ ಪಾಸಿಟಿವ್ ಬಂದ್ರೆ ಯಾರು ಹೊಣೆ?
ಒಟ್ಟಿಗೆ ಮೈಗ್ರೇಟರಿ ಜನ ಒಂದು
ಇದನ್ನ ನೀವುಗಳು ಪ್ರಶ್ನೆ ಮಾಡ್ಬೇಕಲ್ವಾ ಜಿಲ್ಲಾ ಆರೋಗ್ಯಾಧಿಕಾರಿಗಳು?
ಅದರ ಪ್ರಕಾರ ಏಳು ಅಸಿಂಪ್ಟಮೆಟಿಕ್ ಇರೋವನ್ನಂತ ಇದೆ. ಅದರಲ್ಲಿ ಅವೇಟೆಡ್ ಅಂದ್ರೆ ಬರೀ ಅವೇಟೆಡ್ ಅಲ್ಲ, ಅವರ ಆರೋಗ್ಯ ತಪಾಸಣೆ ಮಾಡಿಬಿಟ್ಟು ಅವರು ಹೆಲ್ದಿ ಇದ್ರೆ ಅಷ್ಟೇ ಅವ್ರನ್ನ ಬಿಡುಗಡೆ ಮಾಡ್ತೀವಿ. ತದನಂತರ ಬಿಡುಗಡೆ ಮಾಡುವವರು ವೈರಲ್ ಲೋಡು ಅವೇ ಸಿಂಪ್ಟ ಅಸಿಂಪ್ಟಮೆಟಿಕ್ ಇರೋರ್ದು ವೈರಲ್ ಲೋಡು ಕಮ್ಮಿ ಇರ್ತದೆ.
ಅಲ್ಲ, ಕಮ್ಮಿ ಇರುತ್ತೆ, ಬಟ್ ಕಂಪ್ಲೀಟ್ಲಿ ಇರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ ಸರ್.
ಮಾಡೋ ಅಲ್ಲಲ್ಲ, infection infection capacity infection capacity ಅದೇ ಅದೇ ತಾಂತ್ರಿಕವಾಗಿ ತಾಂತ್ರಿಕವಾಗಿ ನಾನ್ ಮಾತಾಡೋಕೆ ಬಿಡ್ತೀರಾ ಮೇಡಮ್?
ವಿಜಯಪುರದಲ್ಲಿ ವಿಜಯಪುರದಲ್ಲಿ ಇದೇ ತರ ಆಗಿತ್ತು. quarantine case ಆದ್ಮೇಲೆ ಎಷ್ಟೋ ಕೇಸ್ಗಳಲ್ಲಿ ಸಿಂಪ್ಟಮ್ಸ್ ಇರ್ಲಿಲ್ಲ, ಎಸಿಂಪ್ಟಮ್ಯಾಟಿಕ್ ಇತ್ತು. ಆಮೇಲೆ ನೋಡಿದ್ರೆ ಅವರಿಗೆ ಕೊರೋನಾ ಪಾಸಿಟಿವ್ ಬಂತು, ಸುತ್ತಮುತ್ತಲಿನವರಿಗೆ ಜಾಸ್ತಿ ದೊಡ್ಡ ಸಂಖ್ಯೆಯಲ್ಲಿ ಹರಡ್ತು.
ನಾನ್ ಮಾತಾಡೋಕೆ ಬಿಡ್ತೀರಾ ಮೇಡಮ್?
Yes sir, please.
ಹಾ, ಅವರಿಗೆ ಇನ್ಫೆಕ್ಷನ್ ರೇಟ್ ಆಗ್ತಕ್ಕಂತ ಕ್ವಾಂಟಿಟಿ ವೈರಲ್ ಲೋಡ್ ಅಷ್ಟಿರಲ್ಲ. ಅಸಿಂಪ್ಟಮೆಟಿಕ್ ಇರೋರ್ನಂತಂದ್ರೆ ಆ ಸ್ಟೇಜ್ ಇದ್ರು ಕೂಡ ಅವ್ರನ್ನ ಬಿಡುಗಡೆ ಮಾಡ್ಬೇಕಂತ ಸರ್ಕಾರ ನಿರ್ಧಾರ ಮಾಡಿದೆ.
ಹ್ಮ್
ಗೈಡ್ಲೈನ್ಸ್ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅದೇ ರೀತಿ ಇದೆ.
ಹ್ಮ್ ಅಷ್ಟಿರಲ್ವಾ?
ಮತ್ತೆ ಅವ್ರು ಸ್ಟ್ರಿಕ್ಟ್ ಹೋಮ್ವರ್ಕ್, ಒಂದ್ ನಿಮಿಷ ಒಂದ್ ನಿಮಿಷ ಆ ಮನೆಗೆ ಬಿಟ್ಟರು ಕೂಡ ಅವರಿಗೆ ವಾಚ್ ಇಟ್ಟಿರ್ತೀವಿ.
ಹಾ ಹಾ ಹಾ
ಬೆಳಿಗ್ಗೆ ಸಾಯಂಕಾಲ ಟೂ ಟೈಮ್ಸ್ ಅವ್ರ ಹೆಲ್ತ್ ಚೆಕಪ್ ಕೂಡ ಕವರೇಜ್ ಇರ್ತದೆ. ಮತ್ತೆ ಅವ್ರ ಮಾರ್ಗದರ್ಶನ ನೀಡಿ ನಾವು ಬಿಡ್ತಾ ಇದ್ದೀವಿ.
ಅಂದ್ರೆ ಹೋಮ್ ಕ್ವಾರಂಟೈನ್ ಹೇಳಿರ್ತೀರಾ? ಓಕೆ, ಹೋಮ್ ಕ್ವಾರಂಟೈನ್ ಹೇಳಿರ್ತೀರಾ?
ಹೌದು, ಹೋಮ್ ಕ್ವಾರಂಟೈನ್ ಇರ್ತದೆ.
ಓಕೆ, ಸೊ ಈಗ ನಾನು ಔಟ್ ಆಫ್ ಕನ್ಸರ್ನ್ ಹೇಳ್ತಾ ಇದ್ದೀವಿ, this nothing politics here, political ಏನು ಇಲ್ಲ ಇದರಲ್ಲಿ.
ಹಾ, ಹೇಳಿ ಮೇಡಮ್.
ಶಶಿಕಾಂತ್ ಮುನ್ನಾಳಿ ಅವರೇ, ನೀವು ಹೇಳ್ತಾ ಇದ್ದೀರಿ ಮನೆಗೆ ಬಿಡ್ತೀವಿ ಅಂತ, ಸರಿ, ಆ ಸರ್ಕಾರದ ಆದೇಶ ಇದೆ ಸರಿ, ಆದ್ರೆ ಕಾಮನ್ ಸೆನ್ಸ್ ಅಂತ ಒಂದು ಇರುತ್ತಲ್ಲ, ಜೀರೋ ಪರ್ಸೆಂಟೇಜ್ ಏನು ಇರೋದಿಲ್ಲ ಅಲ್ವಾ? ಈಗ ಎಸಿಂಪ್ಟಮ್ಯಾಟಿಕ್ ಅಂದ್ರೆ ಅವರಿಂದ ಇನ್ನೊಬ್ರಿಗೆ ಹರಡೋದೇ ಇಲ್ಲ, ಅಥವಾ ಅವ್ರಿಗೆ ನೆಗೆಟಿವ್ ಇದೆ ಅಂತ ರಿಪೋರ್ಟು ಬಂದಿರೋದಿಲ್ಲ, ಅವ್ರಿಗೆ ಮನೇಲಿ ಇರ್ತಾರೆ ಅಂತ ಅಲ್ಲೇನ್ ಪೊಲೀಸರನ್ನ ಹಾಕಿ ಕಾಯಕ್ಕಾಗಲ್ಲ, ಅವ್ರು ಏನ್ ಮಾಡ್ತಾರೋ ಗೊತ್ತಾಗಲ್ಲ.
ಮುಂಚೆ ನಾವು ಅಲ್ಲ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ
ಇದು ಕರೆಕ್ಟಾ? ನೀವು ಹೇಳಿ, ನಿಮ್ಮ ವಿವೇಚನೆಯ ಮುಖಾಂತರ ಶಶಿಕಾಂತ್ ಸರ್ ನೀವು ಹೇಳಿ, ಇದು ಸರಿನಾ? ಈ ಸರ್ಕಾರದ ನಿರ್ಧಾರ ಸರಿನಾ?
ಮುಂಚೆ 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 ಹದಿನಾಲ್ಕು ದಿನ ಕ್ವಾರಂಟೈನ್ ಇತ್ತು, ತಮಗೂ ಗೊತ್ತಿದೆ.
ಹ್ಮ್
ತದನಂತರ ಆಗತಕ್ಕಂತ ಆಗಿ ಬಂದಂತ ಡೆವಲಪ್ಮೆಂಟ್ಗಳು, ಹೊಸ ಇದು ವೈರಸ್ ಹೊಸ ರೋಗ, ಇದರಿಂದ ಬಂದಂತ ಏನು ಟೆಕ್ನಿಕಲ್ ಸ್ಟಡಿ ಪ್ರಕಾರನೇ ಇದನ್ನು ನಿರ್ದೇಶನಗಳು ಬಂದಿರ್ತವೆ.
ಹ್ಮ್
ಆ ಅವನ್ನೆಲ್ಲ ಸ್ಟಡಿ ಮಾಡಿಬಿಟ್ಟನೆ ಆಗು ಹೋಗುಗಳ ಬಗ್ಗೆ ಅಧ್ಯಯನ ಮಾಡೇನೆ ನಮಗೆ ಮಾರ್ಗದರ್ಶನ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಅದರ ಪ್ರಕಾರ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಸೊ ಹಾಗಾದ್ರೆ ಕಮ್ಯುನಿಟಿ ಅಥವಾ ಹರ್ಡ್ ಇಮ್ಯುನಿಟಿ ಬೆಳೆಸುವಲ್ಲಿ ಆ ತರ ಏನಾದ್ರೂ ಯೋಚನೆ ಮಾಡ್ತಾ ಇದೆಯಾ ಸರ್ಕಾರ? ಅದಕ್ಕೋಸ್ಕರ ನೀವೇನಾದ್ರೂ ಬಿಡ್ತಾ ಇದ್ದೀರಾ ಜನರನ್ನ?
ಇಟ್ಕೊ ಆ ತಾವು ಸಂಶಯ ಪಡುವ ಹಾಗೆ ಒಂದು ಲೀಕಿ ಕ್ವಾರಂಟೈನ್ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು, ಹೇಳ್ಬೋದು.
Okay okay right, thank you Shashikant Munnalli ಅವರೇ ನ್ಯೂಸ್ ಏಟೀನೊಂದಿಗೆ ಮಾತನಾಡಿದ್ದಕ್ಕೆ.
ನಿನ್ನೆ ಡಿಶ್ ನಿನ್ನೆ ವಾಪಸ್ ಕೊಟ್ಟಿದ್ದಾರೆ. ಅದೊಂದು ಸರ್ಕಾರ ಮಾಡಿದ ಇನ್ನೊಂದು ಭಾಳ ಎಡವಟ್ರೆ, ಅದು ದೊಡ್ಡ ಕೆಟ್ಟ ಕೆಲಸ ಅಂದ್ರೆ ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ಇನ್ನೂ ರಿಪೋರ್ಟೇ ಬಂದಿಲ್ಲ.
ರೈಟ್, ಸ್ವತಃ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರೇ ನಮಸ್ಕಾರ.
ನಮಸ್ಕಾರ ಹೇಳಿ.
ಸರ್, ಬಹಳ ಇಂಪಾರ್ಟೆಂಟ್ ಪ್ರಶ್ನೆನ ನೀವು ಎತ್ತಿದ್ದೀರಾ. ಇದು ಎಲ್ಲ ಜಿಲ್ಲೆಗಳಲ್ಲೂ ಈ ಸಮಸ್ಯೆ ಆಗ್ತಾ ಇದೆ. ಡಿ ಎಚ್ ಒಗಳಿಗೆ ನಾವೀಗಷ್ಟೇ ನಮ್ಮ ಫೋನ್ ಲೈನಿಗೆ ಬಂದಿದ್ರು, ಅವ್ರಿಗೆ ಕೇಳಿದ್ರೆ ಸರ್ಕಾರದ ಆದೇಶ ಇದೆ ಅಂತ ಹೇಳ್ತಾ ಇದ್ದಾರೆ. ಏನ್ ನಡೀತಾ ಇದೆ ಸರ್ ಇದು?
ಹೌದು, ನಮಗೂ ಕೂಡ ಹೇಳಿದ್ವಿ ನಾವು. ಯಾಕಂದ್ರೆ ಹದಿನಾಲ್ಕು ದಿವಸ ಆಗಿದೆ, ಅವರು
ಎಸ್,
ರಿಪೋರ್ಟ್ ಬರಬೇಕಾಯ್ತು ಕಾಯ್ದೆ.
ಹಾ
ಅವ್ರು ತಕ್ಷಣ ಎಲ್ಲ ಇಡೀ ಜಿಲ್ಲೆಯಲ್ಲಿ ಬಿಟ್ಟಿದ್ದಾರೆ.
ಹ್ಮ್
ಅದು ಹೇಳಿ ಕೇಳಿದ್ರೆ ಸರ್ಕಾರದಿಂದ ಆದೇಶದಿಂದ ನಾವೇನ್ ಮಾಡ್ಲಿಕ್ಕೆ ಆಗುವಂತ ಅಧಿಕಾರಿಗಳು ಹೇಳ್ತಾರೆ.
ಹ್ಮ್
ಸೊ ಈಗಾಗಲೇ ರಿಪೋರ್ಟ್ ಬಂದಿದೆ ನಿನ್ನೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಬ್ಬರದು ಬಿಟ್ಟವರಲ್ಲಿ ಇಬ್ರು ಪಾಸಿಟಿವ್ ಇದೆ.
ಹ್ಮ್ ಹ್ಮ್ ಓಕೆ
ಇನ್ನು ಅವ್ರ ಮನೆ ಅಂತ ಮತ್ತೆ ವಾಪಸ್ ತಗೊಂಡು ಹೋಗ್ತಿದ್ದಾರೆ.
ಓಕೆ
ಸೊ ಅಷ್ಟೇ ಇದ್ರೆ ಒಳ್ಳೇದು. ಮತ್ತೆ ಮನೆಯವರಿಗೆಲ್ಲ ಹೋಗಿ ಹರಡಿದ್ರೆ
ಎಕ್ಸಾಕ್ಟ್ಲಿ.
ಸೊ ಇದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಕಷ್ಟ. ಮತ್ತೆ ಇಲ್ಲಿವರೆಗೆ ನಾವು ಮಾಡಿದಂತ ಸರ್ಕಾರ ಅವರೇ ಮಾಡಿದಾರೆ, ಸ್ವಂತ ಸರ್ಕಾರ ಮಾಡಿದೇನೆ ವ್ಯರ್ಥ ಆಗ್ತದೆ ಅಂತ ನಮ್ಮ ಭಾವನೆ. ಮತ್ತೆ ಸರ್ಕಾರ ಇದ್ರ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕು.
ಹ್ಮ್ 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 ಸತೀಶ್ ಜಾರಕಿಹೊಳಿ ಅವರು ಅವರು ಹೇಳ್ತಾ ಇದ್ರು, ಏನೋ ಈ ಹರ್ಡ್ ಇಮ್ಯುನಿಟಿ ಏನಾದ್ರೂ ಬೆಳೆಸ್ತಾ ಇದ್ದೀರಾ ನೀವು, ಯಾತಕ್ಕೋಸ್ಕರ ಈ ತರ ಏಳೇ ದಿನಕ್ಕೆ ಬಿಟ್ಬಿಡೋದು, ರಿಪೋರ್ಟ್ ಬರೋಕ್ಕೂ ಮುಂಚೆನೆ ಬಿಟ್ಬಿಡೋದು ಅಂತ ಆದೇಶ ಯಾಕಿದೆ ಅಂತ ನಾನು ಕೇಳಿದ ಪ್ರಶ್ನೆಗೆ ಅವ್ರು ಹೇಳ್ತಾ ಇದ್ರು, ಇದು ಲೀಕಿ ಕ್ವಾರಂಟೈನ್ ಅಂತ ನೀವು ಸಂಶಯ ಪಡೋ ಹಾಗೆ ಅಂದ್ಕೊಳ್ಬಹುದು ಅಂತ ಹೇಳಿದ್ರು ಅವರು. ಅಂದ್ರೆ ಏನ್ ಪ್ರಯೋಗ ಮಾಡ್ತಾ ಇದೆಯಾ ಜನರ ಮೇಲೆ ಸರ್ಕಾರ?
ಅಲ್ಲ, ಏನ್ ಹೇಳಿದ್ರೆ ಮೇಡಮ್, ಬಿಟ್ಟದ್ ಮೊದಲೇ ದೊಡ್ಡ ಮಹಾ ತಪ್ಪು. ಯಾಕಂದ್ರೆ ಎಷ್ಟೆಲ್ಲ ನಾವು ಮಾಡಿದ್ದು ವ್ಯರ್ಥ ಆಗ್ತದೆ.
ಹ್ಮ್
ಅಟ್ಲೀಸ್ಟ್ ಅವ್ರಿಗೆ ರಿಪೋರ್ಟ್ ಬರೋ ಕಾಯಲೇಬೇಕು, ಕಡ್ಡಾಯ ಮಾಡ್ಲೇಬೇಕು. ನಾವು ಸುಮ್ಮನೆ ಹಿಡಿದು ಬಿಡುದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ. ಈಗ ಸರ್ಕಾರ ಕೂಡ ಚಿಂತನೆ ಮಾಡ್ಬೇಕು ಅದ್ರ ಬಗ್ಗೆ.
ಓಕೆ ರೈಟ್ ಸತೀಶ್ ಜಾರಕಿಹೊಳಿ ಅವರು, ಕೊನೆಯದಾಗಿ ತಾವು ಸರ್ಕಾರದ ಗಮನವೇನಾದ್ರೂ ಸೆಳೆಯೋ ಪ್ರಯತ್ನ ಮಾಡ್ತೀರಾ? ಆರೋಗ್ಯ ಇಲಾಖೆಯ ಗಮನ ಸೆಳೀತೀರಾ ಈ ವಿಚಾರದಲ್ಲಿ?
ಇಲ್ಲ, ಆರೋಗ್ಯ ಇಲಾಖೆದು ಏನಾಗಲ್ಲ. ಯಾಕಂದ್ರೆ ಸಿ ಎಂ ಅವರೇ ಅದಕ್ಕೆ ಪರಿಹಾರ ಕೊಡ್ಬೇಕು.
Okay
ಯಾಕಂದ್ರೆ ಅವರ ಆದೇಶದಂತೆ ಮಾಡಿದ್ದಾರೆ. ಅವರು ಅಧಿಕಾರಿಗಳಿಗೆ ಏನ್ ಹೇಳಿದ್ರು ಪ್ರಯೋಜನ ಇಲ್ಲ. ನೀವು ಕೂಡ ನಿಮ್ಮಿಂದ ಕೂಡ ಒತ್ತಾಯ ಆಗ್ಲಿ ಸರ್ಕಾರಕ್ಕೆ.
okay thank you sir. Okay, thank you news ಏಟೀನ್ಗೆ ಮಾತನಾಡಿದ್ದಕ್ಕೆ. ಇದು ಈವರೆಗಿನ ಅಪ್ಡೇಟ್. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.